ಎರಡನೇ ಪ್ರಶ್ನೆ, 5 ಪೆನ್ಸಿಲ್ ಮತ್ತು 7 ಪೆನ್ನುಗಳ ಒಟ್ಟು ಬೆಲೆ 50 ರೂಪಾಯಿ. ಹಾಗೆಯೇ 7 ಪೆನ್ಸಿಲ್ ಮತ್ತು 5 ಪೆನ್ನುಗಳ ಒಟ್ಟು ಬೆಲೆ 46. ಪ್ರತಿಯೊಂದು ಪೆನ್ಸಿಲ್ ಹಾಗೂ ಪೆನ್ನಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಪೆನ್ಸಿಲ್ ಎಕ್ಸ್ ಆಗಿರಲಿ, ಇದ್ರ ಪರಿಹಾರವನ್ನು ನೋಡೋಣ. ಪೆನ್ಸಿಲ್ ಎಕ್ಸ್ ಆಗಿರಲಿ, ಎಕ್ಸ್ ಆಗಿರಲಿ, ಪೆನ್ನು ವೈ ಆಗಿರಲಿ. ಹೇಳಿಕೆಯಂತೆ 5 ಪೆನ್ಸಿಲ್ 5x plus 7 pen 7 Y equals to 50 ರೂಪಾಯಿ. ಇದಕ್ಕೆ ಸಮೀಕರಣ 1. ಇನ್ನೊಂದು 7 ಪೆನ್ಸಿಲ್ 7x plus 5 Y equals to 46 ರೂಪಾಯಿ ಅಂತೇಳಿ ಇದನ್ನು ತಗೊಂಡಿದ್ದೆವು. ಇದಕ್ಕೆ ಸಮೀಕರಣ 2. ಇದನ್ನು ನಾವು ಗ್ರಾಫನ್ನು ಇಳಿಸ್ಬೇಕು. ಗ್ರಾಫನ್ನು ಇಳಿಸ್ಬೇಕಾದ್ರೆ y equals to 7y equals to 50 minus 5x. ಇದನ್ನು y equals to 50 minus 5x ಭಾಗಿಲೆ 7. ಇದೊಂದು ಟೇಬಲನ್ನು ಹಾಕೋಬೇಕು. ಎರಡನೇ ಸಮೀಕರಣವನ್ನು ಬಿಡಿಸಿದಾಗ 5y equals to 46 minus 7x, y equals to 46 minus 7x ಭಾಗಿಲೆ 5. ಇದ್ರದ್ದೊಂದು ಟೇಬಲನ್ನು ಹಾಕಬೇಕು. ಇದರಲ್ಲಿ ಮೊದಲನೇ ಟೇಬಲ್ನಲ್ಲಿ ಎಕ್ಸ್ ಬೆಲೆ 3 ಅಂತ ಇಟ್ಕೋತೀನಿ. 3ನ್ನು ಇಟ್ಕೊಂಡಾಗ 5 3 15. ಇಲ್ಲಿ 50ರಲ್ಲಿ 15 ಹೋದಾಗ 35 ಬರ್ತದೆ. 35 ಭಾಗಿಲೆ 7 ಮಾಡಿದಾಗ 5, ಈ ರೀತಿ. ನಂತರ 10ನ್ನು ಇಟ್ಕೋತೀನಿ, 50 ಆಯಿತು. 50 ಭಾಗಿಲೆ 50ರಾಗ 50 ಅನ್ನೋದ್ರ 0 0 ಅನ್ನೋದು ಅಂತ ಹೇಳಿ ಬಂತು. ಮೈನಸ್ 4 ಅಂತ ಇಟ್ಕೋತೀನಿ. ಮೈನಸ್ 4 ಇಟ್ಕೊಂಡಾಗ 20 ಆಗ್ತದೆ. ಇಲ್ಲಿ ಪ್ಲಸ್ 20, 2ನ್ನು ಕೂಡಿಸಿದ್ರೆ 70, 70 ಭಾಗಿಲೆ 7 ಅಂತೇಳಿ ಮಾಡಿದಾಗ 10 ಅನ್ನೋದು ಉತ್ತರ ಬರ್ತದೆ. ಇದರಲ್ಲಿ 8ನ್ನು ಇಟ್ಕೊಂಡಾಗ 8 ಏಳಲ್ಲಿ 56 ಆಗ್ತದೆ. 56 ಮೈನಸ್ 46 ಮಾಡಿದಾಗ 10 ಅಂತೇಳಿ ಬಂತು. ಮೈನಸ್ 2, 10 ಭಾಗಿಲೆ ಮೈನಸ್ 10 ಭಾಗಿಲೆ 5 ಮಾಡಿದಾಗ ಮೈನಸ್ 2. ನಂತರ 3 ಅಂತೇಳಿ ಇಟ್ಕೋತೀನಿ. 7 3 21, 21 ಮೈನಸ್ 21 ಆಯಿತು. 46ರಲ್ಲಿ 21 ಹೋದಾಗ 25 ಅನ್ನೋದು ಬರ್ತದೆ. 46 ಅದರಲ್ಲಿ 21 ಹೋದಾಗ 25 ಅಂತೇಳಿ ಬರ್ತದೆ. 25 ಭಾಗಿಲೆ 5 ಮಾಡಿದಾಗ 5 ಅಂತೇಳಿ ಸಿಕ್ತು. ನೆಕ್ಸ್ಟು ಮೈನಸ್ 2 ಅಂತೇಳಿ ಇಟ್ಕೋತೀನಿ. ಮೈನಸ್ 2 ಇಟ್ಕೊಂಡಾಗ 16 ಆಗ್ತದೆ. ಮೈನಸ್ 2 ಇಟ್ಕೊಂಡಾಗ 14 ಆಗ್ತದೆ. 46ರಲ್ಲಿ 14 ಪ್ಲಸ್ 14 ಆಗ್ತದೆ. 2 ಕೂಡಿಸಿದ್ರೆ 60 ಭಾಗಿಲೆ 5 ಮಾಡಿದಾಗ 12 ಅನ್ನೋದು ಉತ್ತರವನ್ನು ಸಿಗ್ತದೆ. ಇದನ್ನು ಗ್ರಾಫ್ನಲ್ಲಿ ಹಾಕ್ಬೇಕು. ಇವಾಗ ಸ್ಕೇಲ್ ಮೊದಲಿಗೆ ಎಕ್ಸ್ ಅಕ್ಷೆ 1 ಸೆಂಟಿಮೀಟರ್ ಈಕ್ವಲ್ಸ್ ಟು 1 ಯೂನಿಟ್ ಅಥವಾ 1 ಮೂಲಮಾನ. ವೈ ಅಕ್ಷೆ 1 ಸೆಂಟಿಮೀಟರ್ ಈಕ್ವಲ್ಸ್ ಟು 1 ಮೂಲಮಾನ ಯೂನಿಟ್.
ಮೊದಲನೇ ಟೇಬಲ್ ವ್ಯಾಲ್ಯೂಸನ್ನು ಇಲ್ಲಿ ಟೇಬಲ್ ವ್ಯಾಲ್ಯೂಸನ್ನು ಹಾಕಬೇಕು. 3, 5, ಮೂರನ್ನು ಇದ್ದಾಗ 5, ಇಲ್ಲಿ 3, 5. ಎರಡನೇದು 10, 0, 10, 0. ಮೂರನೇದು -4, 10 ಅಂತ ಹೇಳಿದ. -4 ಇದ್ದಾಗ ಕೆಳಗಡೆ ಬರ್ತದೆ, ಈ ರೀತಿ ಕೆಳಗಡೆ ಬರ್ತದೆ. ಇಲ್ಲಿ -1, -2, -3, -4 ಕೆಳಗಡೆ ಬರ್ತದೆ. ಮೈನಸ್ ಇದು -4 ಇದ್ದಾಗ 10, -4, 10. ಈ ಕಡೆ -1, -2, -3, -4, -4, 10 ಅಂದಾಗ ಅದು ವ್ಯಾಲ್ಯೂಸನ್ನು ಇಲ್ಲಿ ಬರ್ತದೆ, -4, 10. ಎರಡನೇ ಟೇಬಲ್ ವ್ಯಾಲ್ಯೂ 8, -2, ಎಂಟನ್ನು ಇದ್ದಾಗ ಪ್ಲಸ್ ಎಂಟನ್ನು ಇದ್ದಾಗ -2 ಕೆಳಗಡೆ ಬರ್ತದೆ, ಪ್ಲಸ್ 8 -2 ಇಲ್ಲಿ ಬರ್ತದೆ, 8, -2. ಮೂರನ್ನು ಇದ್ದಾಗ 5, 3, 5 ಇದು ಇಲ್ಲೇ ಬಂತು. -2 ಇದ್ದಾಗ ಪ್ಲಸ್ 12, -2 ಇದ್ದಾಗ ಪ್ಲಸ್ 12 ಮೇಲ್ಗಡೆ ಬರ್ತಿದ್ದು 11, ಇಲ್ಲಿ 12, -2, 12. ಇವು ರೇಖೆಗಳನ್ನು ಸೇರಿಸ್ಬೇಕು. ಈ ರೇಖೆನ ಛೇದಿಸ್ತೇನೆ ನಾನು ಇಲ್ಲಿ, ಇದು ಈ ಕಡೆ ಬರ್ತದೆ. ಇನ್ನೊಂದು ರೇಖೆ ಈ ಪಾಯಿಂಟ್ನಿಂದ ಬರ್ತದೆ, ಅದು ಇದ್ರ ಮುಖಾಂತರ ಇಲ್ಲಿ ಸೇರ್ತದೆ. ಈ ಎರಡು ರೇಖೆಗಳು 3, 5 ಅನ್ನೋತ್ತಲ್ಲಿ ಛೇದಿಸ್ತವೆ. ಹಾಗಾಗಿ x equals to 3, y equals to 5. ಆದ್ದರಿಂದ ಪೆನ್ನಿನ ಬೆಲೆ 3 ರೂಪಾಯಿ, ಪೆನ್ಸಿಲ್ ಬೆಲೆ 3, ಪೆನ್ನಿನ ಬೆಲೆ 5 ರೂಪಾಯಿ. ಈ ವಿಡಿಯೋನ ತಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡುವ ಮುಖಾಂತರ ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.